2026ರ ಗಣರಾಜ್ಯ ದಿನಾಚರಣೆಯನ್ನು ಸುರಕ್ಷಿತವಾಗಿ ನಡೆಸಲು ಡೆಲ್ಲಿ ಪೊಲೀಸ್ ಇಲಾಖೆ ಹೊಸ ತಂತ್ರಜ್ಞಾನವನ್ನ ಬಳಕೆ ಮಾಡಲು ತಯಾರಾಗಿದೆ. ಈ ಬಾರಿ AI ಸಕ್ರಿಯ ಸ್ಮಾರ್ಟ್ ಗ್ಲಾಸ್ಗಳು ಮತ್ತು ಅತ್ಯಾಧುನಿಕ ಮುಖಗುರುತಿನ ವ್ಯವಸ್ಥೆಗಳನ್ನು ಬಳಸುವ ಮೂಲಕ ಭದ್ರತೆಯನ್ನು ಗಟ್ಟಿಗೊಳಿಸಲು ನಿರ್ಧರಿಸಲಾಗಿದೆ. ಡೆಲ್ಲಿ ಡಿಸಿಪಿ ದೇವಶ್ ಮಹಲ್ಲಾ ಅವರು ಹೇಳಿದಂತೆ, ಈ ತಂತ್ರಜ್ಞಾನವು ಅಪಾಯ ಪತ್ತೆ ಹಚ್ಚಲು ಮತ್ತು ತಪ್ಪಿತಸ್ಥರನ್ನ ಗುರುತಿಸಲು ಮತ್ತು ಸಾರ್ವಜನಿಕರ ಸುರಕ್ಷತೆಯನ್ನು ಖಚಿತಪಡಿಸಲು ಪ್ರಮುಖವಾಗಿ ನೆರವಾಗಲಿದೆ. ಈ ತಂತ್ರಜ್ಞಾನದ ವಿಶೇಷತೆ ಏನಂದ್ರೆ, ಯಾವುದೇ ವ್ಯಕ್ತಿಯ ಗುರುತನ್ನ, ಅಂದ್ರೆ ಮಾಸ್ಕ್, ಮೇಕಪ್, ಕ್ಯಾಪ್ ಅಥವಾ ಬದಲಾದ ಕೂದಲು ಶೈಲಿಗಳಿಂದ ಮರೆ ಮಾಡಲು ಸಾಧ್ಯವಿಲ್ಲ. ಆಫ್ಲೈನ್ ಸಿಸ್ಟಮ್ ಆಧುನಿಕ ಆಲ್ಗೋರಿದಮ್ಗಳನ್ನು ಬಳಸಿಕೊಂಡು ಯಾರನ್ನ ಹುಡುಕಬೇಕೆಂದು ತಿಳಿದಿರುವವರು ಇದ್ರೆ ಅವರನ್ನ ತಕ್ಷಣ ಪತ್ತೆ ಹಚ್ಚಲಾಗುತ್ತೆ. ಇದರ ಮೂಲಕ ತಕ್ಷಣ ನಿರ್ವಹಣೆ ಸಾಧ್ಯವಾಗ್ತದೆ ಮತ್ತು ಅಪಾಯವನ್ನ ಮುಂಚಿತವಾಗಿಯೇ ತಡೆಯಬಹುದು. AI ತಂತ್ರಜ್ಞಾನ ಬಳಕೆಯ ಜೊತೆಗೆ ಭೌತಿಕ ತಪಾಸಣೆ ಸಹ ಜಾರಿಗೆ ಬರುವಂತಾಗಿದೆ. ಪಾದಚಾರಿಗಳಿಗಾಗಿ ಮೂರು ಹಂತದ ತಪಾಸಣೆ ಮಾಡಲಾಗ್ತದೆ. ಪ್ರತಿಯೊಬ್ಬ ವ್ಯಕ್ತಿಯ ಜಿಪಿಎಸ್, ಬ್ಯಾಗ್ ಅಥವಾ ಸುತ್ತಮುತ್ತಲಿನ ವಸ್ತುಗಳನ್ನ ಪರಿಶೀಲಿಸಲಾಗ್ತದೆ. ಹೀಗೆ ವಾಹನಗಳಿಗೂ ಲೇಯರ್ಡ್ ಸ್ಕ್ರೀನಿಂಗ್ ಮಾಡುವ ವ್ಯವಸ್ಥೆಯನ್ನು ರೂಪಿಸಲಾಗಿದೆ. ಇದರಿಂದ ಗಣರಾಜ್ಯ ದಿನಾಚರಣೆಯ ಸಮಯದಲ್ಲಿ ಯಾವುದೇ ಅಸಹಜ ಪರಿಸ್ಥಿತಿಯ ಸಂಭವ ಕಡಿಮೆಯಾಗ್ತದೆ. ಅಧಿಕೃತ ಮಾಹಿತಿಯ ಪ್ರಕಾರ, ಈ ಕ್ರಮಗಳು ಸಂಭಾವ್ಯ ಅಪಾಯವನ್ನು ತಡೆಯಲು, ನಿರ್ವಹಣೆ ಸುಗಮವಾಗಿ ಮಾಡಲು ಮತ್ತು ಸಾರ್ವಜನಿಕರಿಗೆ ಸುರಕ್ಷತೆ ನೀಡಲು ಸಹಾಯಕವಾಗ್ತದೆ. ಕೆಲ ವರ್ಷಗಳ ಹಿಂದೆ ಶಂಕಿತ ವ್ಯಕ್ತಿಗಳಿಂದ ತೊಂದರೆ ಉಂಟಾಗ್ತಿತ್ತು. ಆದರೆ ಈ ಬಾರಿ ತಂತ್ರಜ್ಞಾನ ಹಾಗೂ ಮಾನವ ಶಕ್ತಿಯ ಸಮನ್ವಯದಿಂದ ಕಾರ್ಯನಿರ್ವಹಣೆ ಸುಗಮವಾಗಲಿದೆ. ಡೆಲ್ಲಿ ಪೊಲೀಸ್ ಅಧಿಕಾರಿಗಳು ಏನ್ ಹೇಳ್ತಾರೆ ಅಂದ್ರೆ, ಈ ಕ್ರಮಗಳು ಕೇವಲ ಗಣರಾಜ್ಯ ದಿನಾಚರಣೆಯನ್ನ ಭದ್ರಗೊಳಿಸುವುದಕ್ಕೆ ಮಾತ್ರವಲ್ಲ, ಮುಂದಿನ ಮಹತ್ವದ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕಾರ್ಯಕ್ರಮಗಳಿಗಾಗಿ ಉದಾಹರಣೆ ನೀಡಲು ಸಹ ಸಹಾಯಕವಾಗ್ತದೆ. AI ಸ್ಮಾರ್ಟ್ ಗ್ಲಾಸ್ಗಳು ಹಾಗೂ ಮುಖಗುರುತಿನ ತಂತ್ರಜ್ಞಾನವನ್ನು ಬಳಸುವುದರಿಂದ ತಕ್ಷಣ ಯಾರಿಗೆ ಎಚ್ಚರಿಕೆ ನೀಡಬೇಕೆಂದು ನಿರ್ಧರಿಸಲು, ಅಪಾಯವನ್ನು ತಡೆಯಲು ಮತ್ತು ಜನರ ಸುರಕ್ಷತೆಯನ್ನು ಖಚಿತಪಡಿಸಲು ಸಾಧ್ಯವಾಗುತ್ತೆ. ಈ ಕ್ರಮದಿಂದ ಜನರು ಸಮಾರಂಭದಲ್ಲಿ ಯಾವುದೇ ಆತಂಕವಿಲ್ಲದೆ ಭಾಗವಹಿಸಬಹುದು. ಟ್ರಾಫಿಕ್ ನಿರ್ವಹಣೆ, ಪಾರ್ಕಿಂಗ್, ಸುರಕ್ಷತಾ ದಳದ ಕಾರ್ಯಾಚರಣೆ ಎಲ್ಲವೂ ಸುಗಮವಾಗಿ ನಡೆಯಲಿದೆ. ಗಣರಾಜ್ಯ ದಿನಾಚರಣೆಯ ಭದ್ರತೆಯಲ್ಲಿ ತಾಂತ್ರಿಕ ದಕ್ಷತೆ, ಮಾನವ ಶಕ್ತಿ ಮತ್ತು ಸೂಕ್ಷ್ಮ ಯೋಜನೆಗಳ ಸಮನ್ವಯವು ಪ್ರಮುಖ ಪಾತ್ರ ವಹಿಸುತ್ತದೆ. ಒಟ್ಟಿನಲ್ಲಿ 2026ರ ಗಣರಾಜ್ಯ ದಿನಾಚರಣೆ ಈ ವರ್ಷದಲ್ಲಿ ಅತ್ಯಂತ ಸುರಕ್ಷಿತ ಮತ್ತು ಸಮರ್ಥ ಕಾರ್ಯಕ್ರಮವಾಗುವುದರಲ್ಲಿ ಡೌಟೇ ಇಲ್ಲ ಎಂದು ನಿರೀಕ್ಷಿಸಲಾಗಿದೆ. AI ತಂತ್ರಜ್ಞಾನ ಬಳಕೆ ಮತ್ತು ಭೌತಿಕ ತಪಾಸಣೆ ಈ ವ್ಯವಸ್ಥೆ ಜನರ ಸುರಕ್ಷತೆ, ಅಪಾಯ ತಡೆ ಮತ್ತು ಸಮಾರಂಭದ ಯಶಸ್ಸಿಗೆ ನಿರೀಕ್ಷಿತ ಫಲಿತಾಂಶ ನೀಡಿದೆ.